ಗುಣಾಕಾರ ಲೆಕ್ಕಗಳು one digit into one digit ಗುಣಿಸಿದಾಗ one digit into one digit ಮೂರು ಗುಣಿಸು ಏಳು ಎಲ್ಲಿಂದ ಪ್ರಾರಂಭಿಸಬೇಕು? ಏಳ ಇಲ್ಲಿ ಈ ಕಡೆಯಿಂದ ಏಳರಿಂದ ಮೂರಕ್ಕೆ ಗುಣಿಸಬೇಕು. ಅಂದರೆ ಏಳರ ಮಗ್ಗಿ ಗೊತ್ತಿರಬೇಕು. ಏಳೊಂದ್ಲೇಳು, ಏಳೆರಡು ಹದಿನೈದು ಹದಿನಾಲ್ಕು, ಏಳು ಮೂರಲಿ ಎಷ್ಟು ಹಾಗಾದರೆ ಇಪ್ಪತ್ತ ಒಂದು. ಇದು ಗುಣಲಬ್ಧ ಬರ್ಕೊಂಡಿದ್ದೇನೆ. ಮುಂದಿನ ಲೆಕ್ಕ ನಾಲ್ಕು ಗುಣಿಸು ಒಂಬತ್ತು ಇಲ್ಲಿಂದ ಪ್ರಾರಂಭಿಸಬೇಕು. ಒಂಬತ್ತು ಗುಣಿಸು ನಾಲ್ಕು ಅಂದರೆ ಒಂಬತ್ತರ ಮಗ್ಗಿ ಗೊತ್ತಿರಬೇಕು. ಒಂಬತ್ತರ ಮಗ್ಗಿ ಹೇಳಿ, ಒಂಬತ್ತು ಒಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ತು ಮೂರಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು. ಮೂವತ್ತಾರು ಎನ್ನುವುದು ಇಲ್ಲಿ ಬರ್ಕೊಡ್ಬೇಕು. ಇದೇನು ಗುಣಲಬ್ಧ. ಮುಂದಿನ ಲೆಕ್ಕ ಸೊನ್ನೆ ಗುಣಿಸು ಏಳು, ಏಳರಿಂದ ಸೊನ್ನೆಗೆ ಗುಣಿಸಬೇಕು. ಯಾವುದೇ ಸಂಖ್ಯೆಯಿಂದ ಸೊನ್ನೆಗೆ ಗುಣಿಸಿದಾಗ ಉತ್ತರ ಏನಾಗಿರ್ತದೆ? ಸೊನ್ನೆ ಆಗಿರ್ತದೆ. ಆಗ ಏನು ಗುಣಲಬ್ಧ? ಸೊನ್ನೆ. ನಾಲ್ಕು ಗುಣಿಸು ಆರು, ಆರರಿಂದ ನಾಲ್ಕಕ್ಕೆ ಗುಣಿಸಬೇಕು. ಆಗ ಆರರ ಮಗ್ಗಿ ನಮಗೆ ಗೊತ್ತಿರಬೇಕು. ಆರರ ಮಗ್ಗಿ ಹೇಳಿ, ಆರು ಒಂದು ಆರು, ಆರು ಎರಡಲಿ ಹನ್ನೆರಡು, ಆರು ಮೂರಲಿ ಹದಿನೆಂಟು, ಆರು ನಾಲ್ಕಲಿ ಏನು ಇಪ್ಪತ್ತ ನಾಲ್ಕು. ಇಪ್ಪತ್ನಾಲ್ಕು ಎನ್ನುವುದು ಇಲ್ಲಿ ಬರ್ಕೊಳ್ಳಿ. ಇದೇನು ಈಗ ಉತ್ತರ? ಗುಣಲಬ್ಧ.